ಸ್ನೇಹಿತರೆ ನಮಸ್ಕಾರ. Bigg boss Kannada season 12 ಈಗ ಅದರ ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ. ಇಡೀ ಕರ್ನಾಟಕವೇ ಕಾಯ್ತಾ ಇರೋ ಆ ಒಂದು ಕ್ಷಣಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇವೆ. 100 ದಿನಗಳ ಕಾಲ ಈ ಮನೆಯಲ್ಲಿ ನಗು, ಆಟ, ಜಗಳ ಎಲ್ಲವನ್ನ ನೋಡಿದ್ದೀವಿ. ಆದರೆ ಫಿನಾಲೆಗೆ ಒಂದು ದಿನ ಬಾಕಿ ಇರುವಾಗ ಮನೆಯೊಳಗೆ ನಡೆದ ಆ ದೃಶ್ಯಗಳು ನಿಜಕ್ಕೂ ಎಂಥವರ ಕಣ್ಣಲ್ಲೂ ನೀರು ತರಿಸುತ್ತೆ. ಮನೆಯಲ್ಲಿ ಉಳಿದಿರುವಂಥ ಆ 6 ಜನ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ತಮ್ಮ ಮನ ಬಿಚ್ಚಿ ಮಾತನಾಡಿದ್ದಾರೆ. ಇಷ್ಟು ದಿನ ಮನಸ್ಸಿನ ಆಳದಲ್ಲಿ ಅಡಗಿಸಿಟ್ಟಿದ್ದ ನೋವು, ಅವಮಾನ ಮತ್ತು ಹಸಿವಿನ ಕತೆಗಳು ಇವತ್ತು ಹೊರಬಂದಿವೆ. ಅದರಲ್ಲೂ ಕೂಡ ಗಿಲ್ಲಿ ಮತ್ತು ಕಾವ್ಯ ಅವರು ಹೇಳಿದ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇವೆ. ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಪ್ರಿಯ ವೀಕ್ಷಕರೇ, ಮೊದಲಿಗೆ ನಾವು ಗಿಲ್ಲಿಯವರ ಬಗ್ಗೆ ಮಾತನಾಡಲೇಬೇಕು. ನಾವು ಗಿಲ್ಲಿಯವರನ್ನ ಯಾವಾಗಲೂ ನಗುತ್ತಾ ಎಲ್ಲರನ್ನ ನಗಿಸುತ್ತಾ ಇರುವಂಥ ವ್ಯಕ್ತಿಯಾಗಿ ನೋಡಿದ್ದೀವಿ. ಆದರೆ ಅವರ ಈ ನಗುವಿನ ಹಿಂದೆ ಅದೆಷ್ಟು ದೊಡ್ಡ ಕತ್ತಲೆ ಇತ್ತು ಅನ್ನೋದು ಇವತ್ತು ಜಗತ್ತಿಗೆ ಗೊತ್ತಾಗಿದೆ. ಗಿಲ್ಲಿ ತಮ್ಮ ಹಳೆಯ ದಿನಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಹೇಳಿದ್ದು ಒಂದೇ ಒಂದು ಮಾತು: ನನ್ನ ಲೈಫ್ನಲ್ಲಿ ನಾನು ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಟ್ಟಿದ್ದೆ. ಕಲ್ಪನೆ ಮಾಡಿಕೊಳ್ಳಿ ಫ್ರೆಂಡ್ಸ್, ಇವತ್ತು ಸ್ಟಾರ್ ಆಗಿರುವಂಥ ಒಬ್ಬ ವ್ಯಕ್ತಿ ಹೊಟ್ಟೆ ಹಸಿವಿಗಾಗಿ ಅನ್ನ ಕದ್ದಿದ್ದೆ ಅಂತ ಕ್ಯಾಮ್ರಾ ಮುಂದೆ ಒಪ್ಪಿಕೊಳ್ಬೇಕಾದ್ರೆ ಅವರಿಗೆ ಎಷ್ಟು ನೋವಾಗಿರಬೇಡ. ಅವ್ರು ಹೇಳ್ತಾರೆ, ಯಾವಾಗ ಹೊಟ್ಟೆ ಹಸಿವು ತಾಳಲಾರದಷ್ಟು ಕಾಡಿತ್ತೋ ಆಗ ಮನುಷ್ಯನಿಗೆ ಸರಿ ತಪ್ಪು ಯಾವುದು ಕೂಡ ಅಂತ ಯೋಚಿಸುವಂಥ ಶಕ್ತಿ ಇರಲ್ಲ. ನಾನು ಅನ್ನವನ್ನು ಕದ್ದಿದ್ದೆ, ಯಾಕಂದರೆ ನನಗೆ ಬೇರೆ ದಾರಿ ಇರಲಿಲ್ಲ. ಈ ಮಾತು ಕೇಳಿದಾಗ ಇಡೀ ಬಿಗ್ ಬಾಸ್ ಮನೆಯೇ ಒಂದು ಕ್ಷಣ ಸ್ತಬ್ಧವಾಯಿತು. ಒಬ್ಬ ವ್ಯಕ್ತಿ ಎಷ್ಟೆಲ್ಲ ಸೋಲುಗಳನ್ನು ಕಂಡು ಇವತ್ತು ಇಲ್ಲಿಗೆ ಬಂದಿದ್ದಾರೆ ಅನ್ನೋದನ್ನು ಕೇಳಿದಾಗ ನಮಗೆ ಅವರ ಮೇಲೆ ಗೌರವ ಇನ್ನೂ ಹೆಚ್ಚಾಗುತ್ತೆ. ಇನ್ನು ಕಾವ್ಯ ಅವರ ವಿಷಯಕ್ಕೆ ಬರೋಣ. ಕಾವ್ಯ ಈ ಸೀಸನ್ನ ಅತ್ಯಂತ ಪ್ರಬಲ ಸ್ಪರ್ಧಿಗಳಲ್ಲಿ ಒಬ್ಬರಾಗಿದ್ದಾರೆ ಅನ್ನೋಕೆ ಹೇಳೋ ಕಾರಣ ಗಿಲ್ಲಿಯವರು. ಯಾಕಂದರೆ ಗಿಲ್ಲಿಯ ಸಪೋರ್ಟಿಂದ ಇಷ್ಟು ಮೇಲ್ಗಡೆ ಬಂದಿದ್ದಾರೆ, ಫಿನಾಲೆ ಹಂತಕ್ಕೂ ಕೂಡ ತಲುಪಿದ್ದಾರೆ. ಸೊ ಕಾವ್ಯನ ಬಗ್ಗೆ ಹೇಳಬೇಕಾದ್ರೆ, ಕಾವ್ಯ ಇವತ್ತು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಅವರು ಹೇಳ್ತಿರೋದು ಅವರ ಮನೆಯ ಪರಿಸ್ಥಿತಿಯ ಬಗ್ಗೆ. ಕಾವ್ಯವರ ಮಾತುಗಳು ಹೀಗಿತ್ತು: ನನ್ನ ಮನೆಯ ಪರಿಸ್ಥಿತಿ ಯಾರಿಗೂ ಕೂಡ ಹೇಳಿಕೊಳ್ಳಲಾಗದಷ್ಟು ಕಷ್ಟವಾಗಿತ್ತು. ಆ ದಿನಗಳಲ್ಲಿ ನಾವು ಪಟ್ಟಂತ ಪಾಡು ನಮಗ್ ಮಾತ್ರ ಗೊತ್ತು. ನೋಡಿ, ಹೊರಗಿನ ಪ್ರಪಂಚಕ್ಕೆ ನಾವು ಬಣ್ಣದ ಲೋಕದಲ್ಲಿ ಮಿಂಚುತ್ತಾ ಇರಬಹುದು, ಆದರೆ ಪ್ರತಿಯೊಬ್ಬರ ಮನೆಯ ಹಿಂದೆ ಒಂದು ಹೇಳಿಕೊಳ್ಳಲಾಗದ ಕತೆ ಇರುತ್ತೆ.
ಕಾವ್ಯ ಅವರಿಗೆ ಈ ಬಿಗ್ ಬಾಸ್ ವೇದಿಕೆ ಬರೀ ಹಣ ಅಥವಾ ಹೆಸರಿಗಾಗಿ ಅಲ್ಲ, ಬದಲಾಗಿ ಅವರ ಕುಟುಂಬವನ್ನ ಒಂದು ಸುಸ್ಥಿತಿಗೆ ತರೋದಕ್ಕೆ ಸಿಕ್ಕಿರುವಂಥ ದೊಡ್ಡ ಅವಕಾಶ ಅಂತ ಅವರು ಭಾವಿಸಿದ್ದಾರೆ. ಅವರ ಕಣ್ಣಿನಲ್ಲಿ, ಕಣ್ಣೀರಿನಲ್ಲಿ ಆ ಹತಾಶೆ ಮತ್ತು ಭರವಸೆ ಎರಡೂ ಕೂಡ ಎದ್ದು ಕಾಣ್ತಾ ಇತ್ತು. ಮನೆಯಲ್ಲಿರುವಂಥ ಉಳಿದ 5 ಜನ ಸ್ಪರ್ಧಿಗಳು ಕಾವ್ಯರನ್ನ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಆದರೆ ಆ ನೋವು ಅಷ್ಟು ಸುಲಭವಾಗಿ ಆರುವಂಥದ್ದಲ್ಲ. ಈಗ ಮನೆಯಲ್ಲಿರೋದು 6 ಜನ ಸ್ಪರ್ಧಿಗಳು. ಈ 6 ಜನರಿಗೂ ಗೊತ್ತು ನಾಳೆ ಒಬ್ಬರ ಕೈಗೆ ಆ ಟ್ರೋಫಿ ಸಿಗುತ್ತೆ ಅಂತ. ಆದರೆ ಆ ಟ್ರೋಫಿಗಿಂತ ಹೆಚ್ಚಾಗಿ ಈ 100 ದಿನಗಳಲ್ಲಿ ಅವರು ಸಂಪಾದಿಸಿರೋದು ಒಬ್ಬರಿಗೊಬ್ಬರು ಕೊಟ್ಟಿರುವಂಥ ಬೆಂಬಲವನ್ನು. ಈ ಭಾವನಾತ್ಮಕ ಕ್ಷಣಗಳು ನಮಗೆ ಏನನ್ನ ಕಲಿಸುತ್ತೆ ಅಂದರೆ, ಯಾರನ್ನು ಕೂಡ ಅವರ ಹೊರಗಿನ ನಗುವನ್ನು ನೋಡಿ ಅಳಿಬೇಡಿ. ಪ್ರತಿಯೊಬ್ಬರ ಹಿಂದೆ ಒಂದು ಸುನಾಮಿ ಇರುತ್ತೆ. ಗಿಲ್ಲಿಯವರ ಹಸಿವು ಮತ್ತು ಕಾವ್ಯವರ ಕೌಟುಂಬಿಕ ನೋವು ನಮಗೆ ಜೀವನದ ಮೌಲ್ಯವನ್ನು ನೆನಪು ಮಾಡುತ್ತೆ. ಯಾರು ವಿನ್ನರ್ ಆಗ್ತಾರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರು ಜನರ ಹೃದಯವನ್ನು ಗೆದ್ದಿದ್ದಾರೆ ಅನ್ನೋದು ಇಲ್ಲಿ ಮುಖ್ಯವಾಗುತ್ತೆ. ಕೊನೆಯದಾಗಿ ಹೇಳೋದಾದರೆ, ಈ ಬಾರಿಯ ಬಿಗ್ ಬಾಸ್ ಫಿನಾಲೆ ಕೇವಲ ಆಟದ ಅಂತ್ಯವಲ್ಲ, ಅದು ಈ 6 ಜನರ ಹೊಸ ಜೀವನದ ಆರಂಭ. ಗಿಲ್ಲಿ ಮತ್ತು ಕಾವ್ಯ ಅವರು ಹಂಚಿಕೊಂಡಂಥ ನೋವಿನ ಕಥೆಗಳು ನಿಮ್ಮಲ್ಲಿ ಯಾರಿಗಾದರೂ ಸ್ಫೂರ್ತಿ ನೀಡಿದರೆ ಅಥವಾ ನಿಮ್ಮ ಮನಸ್ಸನ್ನು ಕಲಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ 6 ಜನರಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು? ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಿರೀಟ ಯಾರ ಮುಡಿಗೇರಬೇಕು ಅಂತ ನೀವು ಬಯಸ್ತೀರಾ? ಈಗಲೇ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದ.